IP ಸೆಟ್ಗಳಿಗೆ ಆಧಾರ್ ಕಾರ್ಡ್ ಬೇಡವೇ ಬೇಡ. IP ಸೆಟ್ಗಳಿಗೆ ಆಧಾರ್ ಕಾರ್ಡ್
ಆಧಾರ್ ಕಾರ್ಡ್ ಜೋಡಣೆ.
ಆಧಾರ್ ಕಾರ್ಡ್ ಜೋಡಣೆ ಬೇಡವೇ ಬೇಡ. ಸಂಘಕ್ಕೆ
ಸೆಟ್ಗಳಿಗೆ ಆಧಾರ್ ಜೋಡಣೆ ಬೇಡವೇ ಬೇಡ.
IP ಸೆಟ್ಗಳಿಗೆ ಆಧಾರ್ ಜೋಡಣೆ. IP ಸೆಟ್ಗಳಿಗೆ ಆಧಾರ್ ಜೋಡಣೆ.
ಹಿಂದಿನಂತೆ ಅಕ್ರಮ ಸಕ್ರಮದಲ್ಲಿ RR number ಕೊಡಿ.
ಹಿಂದಿನಂತೆ ಅಕ್ರಮ ಸಕ್ರಮದಲ್ಲಿ RR number ಕೊಡಿ. ಅಕ್ರಮ.
ಅಕ್ರಮ ಸಕ್ರಮ ಜಾರಿಯಾಗಲಿ.
ಆಧಾರ್ ಕಾರ್ಡ್ ಜೋಡಣೆ IP ಸೆಟ್ಗಳಿಗೆ, IP ಸೆಟ್ಗಳಿಗೆ ಆಧಾರ ಜೋಡಣೆ. ರೈತ ಹೋರಾಟಕ್ಕೆ. IP ಸೆಟ್ಗಳಿಗೆ ಆಧಾರ್ ಜೋಡಣೆ, IP ಸೆಟ್ಗಳಿಗೆ ಆಧಾರ್ ಜೋಡಣೆ.
ಅಧ್ಯಕ್ಷರಾದ ರಾಜೇಂದ್ರ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಅವರೇ, ತಾಲೂಕು ಅಧ್ಯಕ್ಷರಾದ ಚಂದ್ರಪ್ಪನವರೇ, ಗ್ರಾಮಾಂತರ Shivamogga ಗ್ರಾಮಾಂತರ ಅಧ್ಯಕ್ಷರಾದ
ಇಲಾಖೆ ಅಧಿಕಾರಿಗಳು IP ಸೆಟ್ಗೆ ಆಧಾರ್ ಜೋಡಣೆ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಪ್ರತಿ ಹಳ್ಳಿಲಿ ಯಾರ್ಯಾರು IP set ಇದೆಯೋ ಅವರಿಗೆ ಕೇಳ್ತಾ ಇದ್ದಾರೆ. ನಾವು ಇವತ್ತು ಜಿಲ್ಲಾಧಿಕಾರಿಗಳ ಎದುರು ಪ್ರತಿಭಟನೆ ಮಾಡಿ ವಿದ್ಯುತ್ ಶಕ್ತಿ ಮಂತ್ರಿ ಜಾರ್ಜ್ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನು ಉದ್ದೇಶಕ್ಕಾಗಿ ನೀವು IP ಸೆಟ್ಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡ್ತಾ ಇದ್ದೀರಿ? ಸರ್ಕಾರ ಆದೇಶ ಇದೆಯೋ, ಕಂಪನಿಗಳು ನಿಮ್ಮ ಕಂಪನಿಗಳ ಆದೇಶನೋ, ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಿ. ಅದಾದಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಸ್ವಯಂ ವೆಚ್ಚ ಯೋಜನೆ ಇವತ್ತು ಜಾರಿ ಮಾಡಿದಿರಲ್ಲ, ಒಬ್ಬ ರೈತ 2 ಎಕರೆ 1 ಎಕರೆ ಇರ್ತಕ್ಕಂಥ ರೈತ ಸ್ವತಃ ತಂತಿ ಕಂಬ TC ಹಾಕೊಂಡು 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು, ಅವನಿಂದ ಸಾಧ್ಯ ಇದೆಯಾ? ದೇಶಕ್ಕೆ ಅನ್ನ ಕೊಡ್ತಕ್ಕಂಥನು, ದೇಶಕ್ಕೆ ಆಹಾರ ಬೆಳ್ಕೊಡೋನಿಗೆ ಈ ರೀತಿ ತೊಂದರೆ ಕೊಟ್ಟರೆ ನಾವು ಯಾವ ರೀತಿ ಇವತ್ತು ಬೆಳೆ ಬೆಳಿಬೇಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆ ಮಾಡೋರಿದ್ದೀವಿ. ಅವ್ರು ಕರೆದ್ರೆ ಟೇಬಲ್ ಮೇಲೆ ಚರ್ಚೆ ಮಾಡ್ತೀವಿ ಏನು ವಿಚಾರಕ್ಕೆ ಅಂತ. ನಮಗನ್ನಿಸ್ತಾ ಇದೆ ಇದು ಖಾಸಗೀಕರಣ ಮಾಡ್ತಕ್ಕಂಥ ಹುನ್ನಾರ, ಇದು ಖಾಸಗೀಕರಣ ಮಾಡ್ತಕ್ಕಂಥ ಹುನ್ನಾರ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಖಾಸಗೀಕರಣ ಮಾಡಲಿಕ್ಕೆ ಅವಕಾಶ ಕೊಡಲ್ಲ. ಇವತ್ತು ಬೇರೆ ಮೊಬೈಲ್ ಕಂಪನಿ ಥರ ಇವರು ಕರೆನ್ಸಿ ಹಾಕ್ಸ್ಕೊಂಡು ವಿದ್ಯುತ್ ಶಕ್ತಿ ಉಪಯೋಗಿಸ್ಬೇಕು ಅಂತಕ್ಕಂಥ ಹುನ್ನಾರದಿಂದ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ರೈತರು ಕೂಡ ನೀವು ಆಧಾರ್ ಕಾರ್ಡನ್ನು ಮಾಡಬಾರ್ದು. ಯಾರು ಭಯ ಹುಟ್ಟಿಸಿದ್ರೆ ನಮ್ಮ ರೈತ ಸಂಘದ ಗಮನಕ್ಕೆ ತನ್ನಿ, ವಿದ್ಯುತ್ ಶಕ್ತಿ ಸಂಪರ್ಕ ಕಡಿತ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೂ ಸಾಧ್ಯ ಆಗಲ್ಲ. ಯಾರು ಆಧಾರ್ ಕಾರ್ಡ್ ಜೋಡಣೆ ಮಾಡಬೇಡ್ರಿ ಅಂತ ಹೇಳಿ ತಮ್ಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.